ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸ್ನಾನದ ಮೊದಲು ಯಾವ ಭಾಗಕ್ಕೆ ನೀರು ಹಾಕಬೇಕನ್ನೋದು 99% ಜನರಿಗೆ ಇದ್ರ ಬಗ್ಗೆ ಗೊತ್ತಿರೋದಿಲ್ಲ. ಸಾಮಾನ್ಯವಾಗಿ ಸ್ನಾನ ಮಾಡುವಾಗ ನಾವು ಮೊದಲು ತಲೆ ಅಥವಾ ಭುಜಗಳ ಮೇಲೆ ನೀರನ್ನು ಸುರಿಯುತ್ತೇವೆ. ಇನ್ನು ಸ್ನಾನ ಮಾಡುವಾಗ ಮೊದಲು ದೇಹದ ಈ ಭಾಗಕ್ಕೆ ನೀರನ್ನು ಹಾಕುವುದು ಮುಖ್ಯ. ಇದು ಭಾರಿ ಪರಿಣಾಮಗಳನ್ನು ಹೊಂದಿದೆ. ನಮ್ಮ ದೈನಂದಿನ ಜೀವನದಲ್ಲಿ ಸ್ನಾನ ಮಾಡುವುದು ಕೂಡ ಒಂದು ಪ್ರಮುಖ ದಿನಚರಿ ಆಗಿದೆ. ನಿತ್ಯ ಸ್ನಾನ ಮಾಡುವುದರಿಂದ ಬ್ಯಾಕ್ಟೀರಿಯಾಗಳಿಂದ ರಕ್ಷಣೆ, ಕಾಂತಿಯುತ ಸುಂದರ ತ್ವಚೆ ಹೊಂದಬಹುದು. ಅಷ್ಟೇ ಅಲ್ಲ, ಸ್ನಾನ ಮಾಡುವುದರಿಂದ ದೇಹಕ್ಕಷ್ಟೇ ಅಲ್ಲ, ಮನಸ್ಸಿಗೂ ಕೂಡ ಹೊಸ ಉಲ್ಲಾಸ ತುಂಬುತ್ತದೆ. ನಿತ್ಯ ಬೆಳಗ್ಗೆ ನಿತ್ಯ ಕರ್ಮಗಳನ್ನು ಮುಗಿಸಿ ಸ್ನಾನ ಮಾಡುವುದರಿಂದ ಮನುಷ್ಯನಲ್ಲಿ ಸೋಮಾರಿತನ ದೂರವಾಗಿ ದೇಹದಲ್ಲಿ ಶಕ್ತಿ ವೃದ್ಧಿಯಾಗುತ್ತದೆ. ಕೆಲವರಲ್ಲಿ ಸ್ನಾನ ಮಾಡಿದ ಬಳಿಕವೂ ತಾಜಾತನದ ಬದಲಿಗೆ ಆಲಸ್ಯ, ಸೋಮಾರಿತನವೇ ಕಾಡುತ್ತದೆ. ಇದಕ್ಕೆ ನೀವು ಸ್ನಾನ ಮಾಡುವ ರೀತಿಯು ಕಾರಣವಾಗಿರಬಹುದು. ವಾಸ್ತವವಾಗಿ ಬಿಸಿ ಬಿಸಿ ನೀರಿನಲ್ಲಿ ಸ್ನಾನ ಮಾಡುವಾಗ ನೇರವಾಗಿ ಮೊದಲು ತಲೆಗೆ ನೀರು ಹಾಕುವುದರಿಂದ ಅದು ದೇಹದ ತಾಪಕ್ಕೆ ಹೊಂದಿಕೊಳ್ಳುವುದೋ ಇಲ್ಲವೋ ಎಂದು ತಿಳಿದಿರುವುದಿಲ್ಲ. ಅಷ್ಟೇ ಅಲ್ಲ, ಇದು ನಿಮ್ಮ ಮೆದುಳಿಗೂ ಹಾನಿಯುಂಟು ಮಾಡಬಹುದು. ಇದನ್ನು ತಪ್ಪಿಸಲು ಸರಿಯಾದ ಕ್ರಮದಲ್ಲಿ ಸ್ನಾನ ಮಾಡುವುದು ಮುಖ್ಯ. ಸಾಮಾನ್ಯವಾಗಿ ಸ್ನಾನ ಮಾಡುವಾಗ ನಾವು ಮೊದಲು ತಲೆ ಅಥವಾ ಭುಜಗಳ ಮೇಲೆ ನೀರನ್ನು ಸುರಿಯುತ್ತೇವೆ. ಇನ್ನು ಸ್ನಾನ ಮಾಡುವಾಗ ಮೊದಲು ದೇಹದ ಈ ಭಾಗಕ್ಕೆ ನೀರನ್ನು ಹಾಕುವುದರಿಂದ ಭಾರಿ ಪರಿಣಾಮಗಳನ್ನು ಹೊಂದಿದೆ. ಈ ವಿಧಾನವು ಧಾರ್ಮಿಕ ನಂಬಿಕೆ ಮಾತ್ರವಲ್ಲ, ವೈಜ್ಞಾನಿಕ ಆಧಾರವನ್ನು ಸಹ ಹೊಂದಿದೆ. ಈ ರೀತಿಯಾಗಿ ಸ್ನಾನ ಮಾಡುವುದರಿಂದ ಅನೇಕ ಪ್ರಯೋಜನಗಳಿವೆ. ಸ್ನಾನವು ದೇಹವನ್ನು ಉಲ್ಲಾಸಗೊಳಿಸುವುದಲ್ಲದೆ ದೈಹಿಕ ಶಕ್ತಿಯನ್ನು ಸಮತೋಲನಗೊಳಿಸುತ್ತದೆ. ತಲೆಗೆ ಸ್ನಾನ ಮಾಡುವ ಮೊದಲು ಹೊಟ್ಟೆಯ ಭಾಗಕ್ಕೆ ನೀರನ್ನು ಸುರಿಯುವುದರಿಂದ ಹಿಂದೆ ವೈಜ್ಞಾನಿಕ ಕಾರಣವೂ ಇದೆ. ಸ್ನಾನ ಮಾಡುವಾಗ ಮೊದಲು ಹೊಟ್ಟೆಯ ಭಾಗಕ್ಕೆ ನೀರು ಹಾಕುವುದರಿಂದ ದೇಹದಲ್ಲಿನ ಶಕ್ತಿಯನ್ನು ಸಮತೋಲನಗೊಳಿಸುತ್ತದೆ. ಇದು ಅದೇ ರೀತಿಯಲ್ಲಿ ಸಕಾರಾತ್ಮಕ ಪರಿಣಾಮವನ್ನು ಬೀರುತ್ತದೆ. ಇನ್ನು ಆಯುರ್ವೇದದ ಪ್ರಕಾರ ಸ್ನಾನ ಮಾಡುವಾಗ ಮೊದಲು ಭುಜದ ಭಾಗಕ್ಕೆ ನೀರು ಹಾಕುವುದರಿಂದ ನೀರಿನ ತಾಪ ದೇಹಕ್ಕೆ ಸರಿಯಾಗಿದೆಯೋ ಇಲ್ಲವೋ ಎಂದು ತಿಳಿಯುತ್ತದೆ. ಜೊತೆಗೆ ಇದು ದೇಹದ ಆಯಾಸ ಕಡಿಮೆ ಮಾಡಿ ಮೈಕೈ ನೋವು ಕಡಿಮೆಯಾಗಿ ಒತ್ತಡದಿಂದಲೂ ಪರಿಹಾರ ನೀಡುತ್ತದೆ. ಚಳಿಗಾಲದಲ್ಲಿ ಸ್ನಾನ ಮಾಡುವಾಗ ತಪ್ಪು ಮಾಡುವುದು ವಿಪರೀತವಾಗುತ್ತದೆ. ತಜ್ಞರೊಬ್ಬರು ಬಿಸಿ ನೀರು ಸಹ ಈ ಅಪಾಯದಿಂದ ಉಳಿಸಲು ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ. ತಣ್ಣೀರು ಅಥವಾ ಬಿಸಿ ನೀರಿನಿಂದ ಸ್ನಾನ ಮಾಡುವ ವಿಧಾನವು ಸರಿಯಾಗಿಲ್ಲದಿದ್ದರೆ ಅಪಾಯವು ಹೆಚ್ಚಾಗುತ್ತದೆ. ನೀರು ತಂಪಾಗಿದೆ ಅಥವಾ ಬಿಸಿಯಾಗಿದ್ದರೂ ಚಳಿಗಾಲದಲ್ಲಿ ತಕ್ಷಣವೇ ತಲೆಯ ಮೇಲೆ ನೀರನ್ನು ಸುರಿಯಬಾರದು. ಮೊದಲಿಗೆ ಪಾದಗಳಿಗೆ ಸ್ವಲ್ಪ ನೀರು ಹಾಕಿ ಉಜ್ಜಿ, ನಂತರ ಹೊಟ್ಟೆಯ ಮೇಲೆ ನೀರನ್ನು ಹಾಕಿ ಉಜ್ಜಿ, ನಂತರ ಎದೆಯ ಮೇಲೆ ನೀರು ಹಾಕಿ, ಅದ ನಂತರ ತಲೆಯ ಮೇಲೆ ನೀರನ್ನು ಸುರಿಯಬೇಕು. ಈ ಸಾಮಾನ್ಯ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ಸುದ್ದಿಗಾಗಿ ನನ್ನ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.